ಮಾದಕ ವ್ಯಸನದಿಂದ ಉಂಟಾಗುವ ದುಷ್ಪರಿಣಾಮಗಳ ಕುರಿತು ಅರಿವು ಮೂಡಿಸುವ ಜೊತೆಗೆ ಸ್ವಯಂ ಪ್ರೇರಿತರಾಗಿ ಮಾದಕ ವಸ್ತುಗಳ ಸೇವನೆಯನ್ನು ವಿರೋಧಿಸುವ ಮೂಲಕ ವ್ಯಸನ ಮುಕ್ತ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಕೈಜೋಡಿಸಬೇಕೆಂದು ಡಿವೈಎಸ್ಪಿ ಶಿವಾನಂದ್ ಮದರಕಂಡಿಯವರು ದಾಂಡೇಲಿಯಲ್ಲಿ ಕರೆ ನೀಡಿದರು.
ದಾಂಡೇಲಿ ನಗರದ ಅಂಬೆವಾಡಿಯಲ್ಲಿರುವ ವಿಶ್ವೇಶ್ವರಯ್ಯ ಕೌಶಲಾಭಿವೃದ್ಧಿ ತರಬೇತಿ ಕೇಂದ್ರದಲ್ಲಿ ಪೊಲೀಸ್ ಇಲಾಖೆಯ ಆಶ್ರಯದಡಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮೆಟ್ರಿಕ್ ನಂತರದ ಬಾಲಕರ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ಮತ್ತು ವಿಟಿಯು ತರಬೇತಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಅಂತಾರಾಷ್ಟ್ರೀಯ ಮಾದಕ ವ್ಯಸನ ವಿರೋಧಿ ದಿನಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡಿದರು. ಕ್ಷಣಿಕ ಸುಖಕ್ಕಾಗಿ ಯುವ ಜನತೆ ಮಾದಕ ವ್ಯಸನಗಳ ಸೇವನೆಯಂತಹ ದುಶ್ಚಟಗಳಿಗೆ ಬಲಿಯಾಗದೆ ಸುಸಂಸ್ಕೃತ ನಡವಳಿಕೆಗಳನ್ನು ಮೈಗೂಡಿಸಿಕೊಂಡು ಜೀವನದಲ್ಲಿ ಉನ್ನತಿಯನ್ನು ಸಾಧಿಸಬೇಕು. ಮಾದಕ ವ್ಯಸನಗಳು ವ್ಯಕ್ತಿಯ ಜೊತೆಗೆ ಆತನ ಕುಟುಂಬವನ್ನೇ ಸರ್ವನಾಶ ಮಾಡುತ್ತದೆ. ನಮ್ಮ ಜೀವನ ಉತ್ತಮ ನಡವಳಿಕೆಯಿಂದ ಕೂಡಿ ಸಮಾಜಮುಖಿಯಾಗಿ ಸಂಸ್ಕಾರಯುತವಾಗಿ ಇರಬೇಕಾದರೆ ದುಶ್ಚಟಗಳಿಂದ ದೂರವಿರಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಪಿಎಸ್ಐ ಕಿರಣ್ ಪಾಟೀಲ್ ಅವರು, ಬಹುತೇಕ ಅಪರಾಧ ಚಟುವಟಿಕೆಗಳಿಗೆ ದುಶ್ಚಟಗಳೇ ಕಾರಣವಾಗಿದೆ. ಸುಸಂಸ್ಕೃತ ನಡವಳಿಕೆಗಳನ್ನು ಮೈಗೂಡಿಸಿಕೊಂಡಲ್ಲಿ ದುಶ್ಚಟಗಳಿಂದ ದೂರ ಉಳಿಯಲು ಸಾಧ್ಯ ಎಂದರು.
ಸೊ ಈ ತರದ ಗಂಭೀರ ಸ್ವರೂಪದ ಅಪರಾಧಗಳಲ್ಲಿ ಭಾಗಿಯಾಗ್ತಾ ಯಾರು? ಡ್ರಗ್ಸ್ ವ್ಯಸನಿಗಳು. ಸಾಕಷ್ಟು ಅತ್ಯಾಚಾರ ಆಗುತ್ತೆ, ಕೊಲೆ ಆಗುತ್ತೆ, ಕೊಲೆಗೆ ಪ್ರಯತ್ನ ಆಗುತ್ತೆ. ಆ ಗಾಂಜಾ ಸಿಗದೆ ಇದ್ರಂದ್ರೆ ಮತ್ತೆ ಅದೇ ಒಂದು ಮತ್ತೆ ಸುಲಿಗೆ ಆಗುತ್ತೆ. ಅವಳಲ್ಲಿರ್ತಕ್ಕಂಥ 5,000 ರೂಪಾಯಿನೂ ಕೂಡ ಕಿತ್ಕೊಂಡು ಹೋಗಿದ್ದ, ಮೊಬೈಲ್ ಕಿತ್ಕೊಂಡು ಹೋಗಿದ್ದ. ಅವ್ನು ಹಿಡಿದ್ವಿ. ಆಮೇಲೆ ನಮ್ಮ ಮೇಲೆ ಅಸಾಲ್ಟ್ ಮಾಡ್ಲಿಕ್ಕೆ ಬಂದ. PSI Kiran ಅವರೇ ಅವ್ರ ಮೇಲೆ ಕಾಲಿಗೆ ಗುಂಡು ಹೊಡೆದು ಅವನನ್ನು ಅರೆಸ್ಟ್ ಮಾಡಿ ಜೈಲಿಗೆ. ತುಂಬಾ ಇದೆ. ಸೊ ಅದನ್ನ ನೀವು ಗಾಂಜಾ ಒಂದ್ಸಲ ಆ ಚಕ್ರವ್ಯೂಹಕ್ಕೆ ಒಳಗಾದ್ರಿ ಅಂದ್ರೆ, ಇಟ್ಸ್ ಚಕ್ರವ್ಯೂಹ. PSI ಅವ್ರು ಹೇಳ್ದಂಗೆ ಈ ಮಾದಕ ವಸ್ತು ವ್ಯಸನ ಏನು, it's A ಚಕ್ರವ್ಯೂಹ. ಅದಕ್ಕೆ ಒಳಗೆ ಹೋಗ್ಲಿಕ್ಕೆ ಅಷ್ಟೇ ಗೊತ್ತು, ಹೊರಗಡೆ ಬರ್ಲಿಕ್ಕೆ ಆಗಲ್ಲ. ಒಂದ್ಸಲ ಒಳಗೆ ಹೋದ್ಮೇಲೆ ಹೊರಗಡೆ ಬರ್ಲಿಕ್ಕೆ ಭಾರಿ ಹರಸ.
ಈ ಸಂದರ್ಭದಲ್ಲಿ ವಿಟಿಯು ನಿರ್ದೇಶಕ ಪ್ರಸನ್ನ ರಾರಾವಿ ಹಾಗೂ ವಸತಿ ನಿಲಯದ ಮೇಲ್ವಿಚಾರಕ ಚಿದಾನಂದ ಚಿಕ್ಕೊಪ್ಪ, ಎಎಸ್ಐ ಮೆಹಬೂಬು ನಿಂಬುವಾಲೆ ಹಾಗೂ ಮನೋಹರ್ ಕಾನಕತ್ರಿ, ಪೊಲೀಸ್ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Dandeli.